ನಮಸ್ಕಾರ ಸ್ನೇಹಿತರೆ, ಇವತ್ತಿನ ದಿನ ನಾವು ಬೆಳಿಗ್ಗೆ ಇವತ್ತು ನೈಟು ಹನ್ನೆರಡು ಗಂಟೆಯಿಂದ ಸ್ವತಂತ್ರ ದಿನಾಚರಣೆ. ಸೊ ಎಲ್ಲರಿಗೂ ಸಹಿತ ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ಸ್ನೇಹಿತರೆ, ಚಿತ್ರದುರ್ಗ ಜಿಲ್ಲೆ ಚಳ್ಳಕೆರೆ ತಾಲೂಕು ಪರಶುರಾಂಪುರ ಹೋಬಳಿಯಲ್ಲಿ ಮೇನ್ ಸರ್ಕಲ್ ಆಗಿರೋದ್ರಿಂದ ಸೊ ಆಟೋ ಬಾಯ್ಸ್ ಹಾಗೂ ಇಲ್ಲಿರುವಂತಹ ಅಂಗಡಿ ಮಾಲೀಕರಿಂದ ಈ ಒಂದು ಟೇಪು ಹೊಡೆಯುವಂತಹ ಸಂದರ್ಭದಲ್ಲಿ ಮಳೆ ಬರ್ತಾ ಇದೆ. ಸೊ ಆಲ್ಮೋಸ್ಟ್ ಮೆಜರ್ಮೆಂಟಿಗೆ ತಕ್ಕಂತೆ ಟೇಪ್ನ ಮೇಲೆ ಕಟ್ಟಿದ್ದೀವಿ. ಸೊ ಈಗ ಹನ್ನೊಂದು ಐದಾಗಿದೆ. ಈ ಒಂದು ಸಂದರ್ಭದಲ್ಲಿ ಮಳೆ ಬಂತು, ಅಲ್ಲಿಗೆ ಸ್ಟಾಪ್ ಮಾಡಿದ್ವಿ. ಅಂದರೆ ಬೆಳಿಗ್ಗೆ ಆರು ಗಂಟೆಗೆ ಬಂದು ರೆಡಿ ಮಾಡೋಣ ಅಂತ ಪ್ಲ್ಯಾನ್ ಮಾಡಿದ್ದಾರೆ. ಸೊ ನಮ್ಮ ಒಂದು ಯೂಟ್ಯೂಬ್ ಚಾನಲಲ್ಲಿ ಇದು ಪ್ರಸಾರ ಮಾಡ್ತಾ ಇದ್ವಿ. ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲನ್ನು ಇದೇ ಪ್ರಥಮ ಬಾರಿಗೆ ನೋಡ್ತಿರೋರು ಸಂಪೂರ್ಣವಾದಂತಹ ವಿಡಿಯೋ ವೀಕ್ಷಿಸಿ, ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಸ್ನೇಹಿತರೆ, ಈ ಒಂದು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕೆಂದರೆ ನಾಳೆ ಸ್ವತಂತ್ರ ದಿನಾಚರಣೆ ಇರೋದ್ರಿಂದ ವಿಜೃಂಭಣೆಯಿಂದ ನಮ್ಮ ನಾಡಿನ ಜನತೆ ಹಾಗೂ ಇಡೀ ಕರ್ನಾಟಕ, ಭಾರತ ದೇಶದಾದ್ಯಂತ ಸ್ವತಂತ್ರ ದಿನಾಚರಣೆಯನ್ನು ಹಮ್ಮಿಕೊಂಡಿದ್ದಾರೆ. ಸೊ ನಾಳೆ ಇರುತ್ತೆ. ಆ ಒಂದು ಸಂದರ್ಭದಲ್ಲಿ ಪ್ರತಿಯೊಂದು ಗ್ರಾಮದಲ್ಲಿಯೂ, ಪಟ್ಟಣದಲ್ಲಿಯೂ, ಜಿಲ್ಲೆ, ತಾಲೂಕು, ರಾಜ್ಯದಾದ್ಯಂತ ಹಾಗೂ ದೇಶದಾದ್ಯಂತ ಈ ಒಂದು ಆಚರಣೆಯನ್ನು ನಿರ್ವಹಿಸ್ಕೊಡ್ತಿದ್ದಾರೆ. ನಮ್ಮ ಗ್ರಾಮದಲ್ಲಿ, ನಮ್ಮ ಹೋಬಳಿ ಮಟ್ಟದಲ್ಲಿ ನಡೀತಿರುವಂತಹ ಈ ಒಂದು ಸ್ವತಂತ್ರ ದಿನಾಚರಣೆಯ ಅಂಗವಾಗಿ ಒಂದು ಪೂರ್ವ ಪೂರ್ವಭಾವಿ ತಯಾರಿ ಅಂತಂದು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ.
ಮಳೆ ಬಿಡ್ತೀರಿ.
ಯಾಕಂದರೆ ಇಷ್ಟೊತ್ತಿಗೆ ಅದು ರೆಡಿ ಆಗಿರೋದು, ಮಳೆ ಬಂತು, ಸ್ಟಾಪ್ ಆಯಿತು, ಎಲ್ಲರೂ ಮನೆ ಮನೆಗೆ ಹೋಗ್ಬಿಟ್ರು. ಸೊ ನಾವು ಹೊರಡ್ತೇವೆ ಮನೆಗೆ. ಹಂಗಾಗಿ ಈ ಒಂದು ವಿಡಿಯೋ ಮಾಡ್ತಾಯಿದ್ದೀನಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆದಷ್ಟು ಎಲ್ಲ ನಿಮ್ಮ ಸ್ನೇಹಿತರಿಗೂ ಶೇರ್ ಮಾಡಿ. ಹಾಗೂ ಮತ್ತೊಮ್ಮೆ ಎಲ್ಲರಿಗೂ ಎಪ್ಪತ್ತೇಳನೇ ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ತಿಳಿಸ್ತಾ ನಮಸ್ಕಾರ, ಜೈ ಹಿಂದ್. ತುಂಬ ನೋಡಿ ಗುಡುಗು ಹೆಂಗಿದೆ, ತುಂಬ ಗುಡುಗಿದೆ, ಮಳೆ ಬಂತು, ಅದನ್ನು ಅಪ್ಲೋಡ್ ಮಾಡಿರ್ತೀನಿ. Thank you for watching. Please subscribe and share this video.